ಜಾಸ್ತಿ ಮಾತಾಡ್ತಿದೀಯ ಅಲ್ಲಿ ನೋಡು, ಮೆಣಸಿನ್ಕಾಯಿ ಇದೆ, ಬಾಯಿಗೆ ಹಾಕ್ಬಿಡ್ತೀನಿ ಆಮೇಲೆ. ನೋಡಿ ಸ್ನೇಹಿತರೆ, ಇದೆ MN juice lounge. Hi hello ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಕ್ರಿಯೇಟಿವ್ ಕನ್ನಡಿಗ. ಇವತ್ತೇನು ಬೈಕ್ ಬಿಟ್ಟು ಕಾರಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ಬೋದು. ಆ್ಯಕ್ಚುಲಿ ಇವತ್ತೊಂದು ಮ್ಯಾರೇಜ್ ಇವೆಂಟ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಚಿಕ್ಕಮಂಗ್ಳೂರಲ್ಲಿ. ಹಂಗೆ ಈ ವ್ಲಾಗ್ನೂ ಸ್ಟಾರ್ಟ್ ಮಾಡ್ಕೊಂಡತ್ತಾಗಿ ಚಿಕ್ಕಮಂಗ್ಳೂರನ್ನ ತೋರಿಸ್ಕೊಂಬರೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ದು. I hope ಎಲ್ಲ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಸ್ನೇಹಿತರೆ,
ಗಾಡಿ ನಿಲ್ಸಲ್ಲ.
ಇವಾಗ ತಾನೇ ಬಂದು ಚಿಕ್ಕಮಗಳೂರು ಎಂಟ್ರೆನ್ಸ್, ಕಾಫಿ ನಾಡು ಚಿಕ್ಕಮಂಗ್ಳೂರಿಗೆ ಸ್ವಾಗತ.
ಮಾಡ.
ಆ್ಯಕ್ಚುಲಿ ಬೈಕಲ್ಲಿ ಬರೋಣ ಅಂತ ಅಂದ್ಕೊಂಡು, ಅಂದರೆ 4 ಜನ ಇದ್ದು ಅದಕ್ಕೆ ಬರಲಿಲ್ಲ, ಹಾಗಾಗಿ ಕಾರ್ ತಗೊಂಡು ಬಂದು ಹಂಗೇನೇ ಇಲ್ಲೂ ಸುತ್ತಮುತ್ತ ಇರೋ ಪ್ಲೇಸ್ಗಳನ್ನ ಕವರ್ ಮಾಡ್ಕೊಂಡು ಸುತ್ತಾಡ್ಕೊಂಡು ಹೋಗೋಣ ಅಂತ. ಯಾವುದೇ ಪ್ರೇಕ್ಷಣೀಯ ಸ್ಥಳಕ್ಕೆ ಹೋಗ್ಬೇಕಾದ್ರೆ ಪರಿಸರನ ಹಾಳು ಮಾಡಬೇಡಿ.
ಬೈಕ ಕಾರ್ ತೆಗಿಬೇಕು ಬೈಕ ಮೊನ್ನೆ.
ಯಾರ್ಯಾರು ಮುಳ್ಳಯ್ಯನಗಿರಿಗೆ ಬಂದಿಲ್ಲ, ಬಂದು ಒಂದು ವಿಸಿಟ್ ಕೊಡಿ. ಈ ಮಾನ್ಸೂನ್ ಟೈಮಲ್ಲಿ ಬರಬೇಕು ಇಲ್ಲಿಗೆಲ್ಲ, ಒಳ್ಳೆ ವೆದರ್ ಇರುತ್ತೆ, ಚೆನ್ನಾಗಿರುತ್ತೆ.
ಬಂದಿದ್ಕು ಸ್ನೇಹಿತರೆ, ಒಳ್ಳೆ ಮಟನ್ ಊಟ ಆಯ್ತು.
ಆ್ಯಕ್ಚುಲಿ ಅಲ್ವೇನಾ, ನಾನು ನಿಜವಾಗ್ಲೂ ಸ್ವೀಟ್ ಅನ್ಕೊಂಡಿದ್ದೆ ಮದುವೆಲಿ, ಮಟನ್ ಊಟ. ಒಳ್ಳೆ ಸಿರಿಮನೆ ಕೆಫೆ, ಸಿರಿಮನೆ ಕೆಫೆ. ಅಯ್ಯೋ ಕುಳ
ಅಯ್ಯೋ ಇಲ್ಲೋಣ ಸರೋ
ಸರೋ
ಇಲ್ಲೋಣ. ಏನ ಸಖತ್ ಏಸ್ ಹಿಂಗೆ ಹಾಕ್ಯಾರೆ.
ಹಾಯ್ ಸ್ನೇಹಿತರೆ, ಯಾರ್ಯಾರು ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬರಬೇಕು ಅನ್ಕೊಂಡಿದ್ದೀರಾ, ಬಂದರೆ ಏನೂ ಕಾಣಲ್ಲ. ಸೊ ಇವಾಗ ನೋಡ್ತಿದ್ದೀರಲ್ಲ, ಈ ಥರ ವೆದರ್ ಇರುತ್ತೆ. ಈ ಥರ ಪರವಾಗಿಲ್ಲ, ಹೆಂಗಿದ್ರು ತೊಂದರೆ ಇಲ್ಲ, ನೋಡ್ತೀನಿ ಅನ್ನೋರು ಬನ್ನಿ. ಬಟ್ ಯಾವ ಪಾಯಿಂಟು ಅಂದರೆ ಏನೂ ಕಾಣಲ್ಲ. ದೇವಸ್ಥಾನಕ್ಕೆ ಹೋದ್ರೂ ಏನೂ ಕಾಣಲ್ಲ, ಅಷ್ಟು ಫಾಗಿದೆ ನೋಡಿ. ಏನೇಂದ್ರು ಏನು ಕಾಣಲ್ಲ. ಇದು ಫುಲ್ ಟಾಪಲ್ಲಿ ಇದೀವಿ ನಾವು. ಬರೀ ಎಲ್ಲಿ ನೋಡಿದ್ರು ಬರೀ ಫಾಗ್ ಇರುತ್ತೆ ಅಷ್ಟೇನೆ, ಏನು ಕಾಣಲ್ಲ. ಇದೆಯಾ? ಆಹಾ, ಚಳಿ ಚಳಿಗೆ ಏನೇನೋ ತಿನ್ಬೇಕು ಅನಿಸ್ತಿದೆ ಅಲ್ವಾ? ಕರ್ಕೊಂಬರೋದಿತ್ತು. What man. ಏಯ್ ಮೊದಲು ಜೋಳ ತಿನ್ನೋದು ಬರ ರೇ, ಬರೋಣಂತೆ. ನೋಡಿ ಸ್ನೇಹಿತರೆ, ಮೂರು ಮೂರು ಮಂಗಗಳು ಇಲ್ಲಿದ್ದಾವೆ. ಬರೀ ಸೌಂಡ್ ಕೇಳ್ತಿದೆ ಸುಯಿ ಅಂತ, ಏನು ಕಾಣ್ತಿಲ್ಲ. ಒಂದೇ ಸಮ ಇದೇ ದೇವಸ್ಥಾನದ ಎಂಟ್ರಿ ಪೀಕು.
ಓಪನ್ ಇಲ್ಲ ಅನ್ಸುತ್ತೆ ನಾನು. ಯಾವ ಊರು ಎಲ್ಲಾರ್ದು? ಮಂಗಳೂರು. ನಮ್ದು ಹಾಸನ. ಬಂದ್ರು ನಾವು ನೋಡ್ಕೊಂಡ್ಮೇಲೆ ಹೋಯ್ತು. ಅವ್ವ ಕಂದ ನಡಿ ಮಚ್ಚಿನಿ ವಾಪಸ್ಸು. ಸ್ನೇಹಿತರೆ, ಯಾರ್ಯಾರು ಮುಳ್ಳಯ್ಯನಗಿರಿ ಬರಬೇಕು ಅಂತ ಅನ್ಕೊಂಡಿದ್ದೀರಾ ಎಲ್ಲರೂ ಫುಲ್ಲು ಕವರ್ ಆಗಿ, ಫುಲ್ ಕವರ್ ಅಪ್ ಆಗಿ ಬನ್ನಿ. ಇಲ್ಲ ಅಂತ ಅಂದ್ರೆ ಹೋಗ್ಬೇಕಾದ್ರೆ ಚಳಿ, ಜ್ವರ, ತಲೆನೋವು, ಶೀತ ಎಲ್ಲ ಬರ್ಸ್ಕೊಂಡು ಹೋಗ್ಬಿಡ್ತೀರ ಆಮೇಲೆ. ಸೊ ಎಲ್ಲರೂ ಫುಲ್ ಕವರ್ ಅಪ್ ಆಗಿ ಬನ್ನಿ. ಹಾ, ಅಂತೂ ಕೆಳಗೆ ಬಂದು ಯಪ್ಪ ಶಪ್ಪ. ಅಣ್ಣ, ನಮ್ಮ ಹುಡುಗ ಒಂದು ಸ್ವಲ್ಪ ಖಾರ ಜಾಸ್ತಿ ಹಾಕಿ, ಏಕೆಂದರೆ ಆಟೋ ಎಲ್ಲಿ ತಂದಪ್ಪ? ನಂದು ನಂದು
ಇಲ್ಲ, ನಿನ್ ಮೂರ್ತಿ ಹಾಕೋದ ಅವತ್ತ.
ಮೂರ್ತಿ ಹಾಕೊಂಡದ್ನ. ಓಕೆ ಓಕೆ ಮ್ಯಾನ್, ಜಾಸ್ತಿ ಮಾತಾಡ್ತಿದೀಯ ನೋಡು, ಮೆಣಸಿನ್ಕಾಯಿ ಇದೆ, ಬಾಯಿಗೆ ಹಾಕ್ಬಿಡ್ತೀನಿ ಆಮೇಲೆ.
ತಲೆ ಹೊಸ್ಕೊಳ್ರಿ ತಲೆ.
ಕೊಡೋ ಕೊಡೋ ಇಲ್ಲಿ ಮೊದಲು ತಲೆನೋವು ಬರುತ್ತೆ. ಚಿಕ್ಕಮಂಗ್ಳೂರಿಗೆ ಬಂದು ಏನೇ ನೋಡಿದ್ರು ಕೂಡ ಈ ಸಿರಿಮನೆ ನೇಚರ್ ರೋಸ್ಟಾರ್ ರೆಸಾರ್ಟಿಗೆ ಬಂದು ಈ ಸ್ಟ್ಯಾಚ್ಯೂ ನೋಡಿ ಹೋಗದಿರಕ್ಕೆ ಮನಸ್ಸೇ ಬರಲ್ಲ. ಈ ರೆಸ್ಟೋರೆಂಟಿಗೆ ಬಂದು ಒಂದು ಕಾಫಿ ಕುಡ್ಕೊಂಡು ಈ ಬ್ಯೂಟಿಫುಲ್ ನೇಚರ್ ಜೊತೆಗೆ ಬ್ಯೂಟಿಫುಲ್ ನೋಡಿ ಎಲ್ಲರೂ ಕೂಡ ಫೋಟೋ ತಗೋತಾ ಇದ್ದಾರೆ.
ಆ್ಯಕ್ಚುಲಿ ತುಂಬ ಫೇಮಸ್ ಇದು. ಸ್ನೇಹಿತರೆ, 40 ರೂಪಾಯಿ ವರ್ತ್ ಕಾಫಿ, ಚೆನ್ನಾಗಿದೆ.
ಕುಡಿದ ಇದಾವತ್ ಮೊದ್ಲು ಕಮ್ಮಿ ಆವತ್ತು.
ಏನು ಕಡಿಮೆ ಆಗುತ್ತೆ
ಬಿಸಿ
ಹೇಳು?
ಬಿಸಿ ಬಿಸಿ ತುಪ್ಪ.
ಶರಕ್ ಕೊಡು ಒಂಚೂರು. ಸ್ನೇಹಿತರೆ, ಚಿಕ್ಕಮಂಗ್ಳೂರಲ್ಲಿ ಒಂದು ಜ್ಯೂಸ್ ಪಾಯಿಂಟ್ ಇದೆ, ಯಾರ್ಯಾರು ನೋಡಿಲ್ಲ ಇವತ್ತು ನೋಡ್ಕೊಂಬಿಡಿ. ಇದು ತುಂಬ ಫೇಮಸ್ ಜ್ಯೂಸ್ ಸೆಂಟರ್ ಇದು. ಇವತ್ತು ನಾವು ಅದನ್ನೇ ತೋರ್ಸೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ರಂತೆ ಬನ್ನಿ ಹೇಗಿರುತ್ತೆ ಜ್ಯೂಸು ಅಂತ. ನಾವು ಅದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಯಾರೋ ಹೇಳಿದರು ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಒಂದ್ಸರಿ ಹೋಗಿ ಬನ್ನಿ ಅಂತ. ಸೊ ನೋಡೋಣ, ಒಂದು ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ನೋಡಿ ಸ್ನೇಹಿತರೆ, ಇದೆ MN juice launch. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗಿ ವಿಚಾರಿಸೋಣಂತೆ, ಏನೇನು ಸ್ಪೆಷಲ್ ಇರುತ್ತೆ, ಏನೇನು ವೆರೈಟಿ ಇರುತ್ತೆ, ಆಮೇಲೆ ಇದರ ಅಡ್ರೆಸ್ ಏನು, ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ ಕೇಳೋಣ. ಸರ್ ನಮಸ್ತೆ.
Hello, hi.
Sir, ಏನು ಸರ್ ನಿಮ್ಮದು juice centre special?
Juice special butter fruit ಅಂತ ಇದೆ, ಮ್ಯಾಂಗೋ ಅಂತ ಇದೆ, ಮಸ್ಕ್ಮಿಲನ್ನು, ಆಲ್ಮೋಸ್ಟ್ ಎಲ್ಲ
Okay okay ಓಕೆ, ಎಲ್ಲ ಥರದ ಫ್ರೂಟ್ಸು ಸಿಗುತ್ತೆ ಒಟ್ಟಿನಲ್ಲಿ.
ಯಾವ್ದು ಕುಡಿದ್ರು 50 ರೂಪಾಯಿ ಫ್ರೂಟ್ ಜ್ಯೂಸು.
ಹೌದಾ, ತುಂಬ ಒಳ್ಳೆಯದು.
ಆಲ್ಮೋಸ್ಟ್.
ಸೊ ನಿಮ್ಮದು ಈ ಲೊಕೇಶನ್ ಏನು ಸರ್ ಇದು?
ಹನುಮಂತಪ್ಪ ಸರ್ಕಲ್ಲು, ಚಿಕ್ಕಮಗಳೂರು.
ಓಕೆ, ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು? ಎಷ್ಟು ವರ್ಷ ಆಯ್ತು ಇದನ್ನು ಸ್ಟಾರ್ಟ್ ಮಾಡಿ?
7 ವರ್ಷ ಆಯಿತು, 7 ವರ್ಷದಿಂದ ನಡೀತಿದೆ.
7 ವರ್ಷದಿಂದ ನಡೀತಾ ಇದೆ. ಓಕೆ, ಒಳ್ಳೇದಾಗಲಿ. ನೋಡಿ, ಇದೇನೇ MN juice launch ಅಂತ. ಬರ್ಡೇ ಸೆಲೆಬ್ರೇಷನಿಗೆ ಫೋಟೋಸ್ ಬೂತ್ ಇಲ್ಲಿದೆ. ತುಂಬ ಚೆನ್ನಾಗಿ ಇಂಟೀರಿಯರ್ ಮಾಡಿದ್ದಾರೆ. ಸೊ ಮುಳ್ಳಯ್ಯನಗಿರಿಗೆ, ಬಾಬಾ ಬುಡನ್ಗಿರಿಗೆ, ಚಿಕ್ಕಮಂಗ್ಳೂರಿಗೆ ಎಕ್ಸ್ಪೆಷಲಿ ಯಾರಾದರೂ ಟ್ರಿಪ್ ಬಂದವರು ಈ ಜಾಗಕ್ಕೆ ಒಂದ್ಸರಿ ಬಂದು ಹೋಗಿ, ತುಂಬ ಸಖತ್ತಾಗಿದೆ. ಆಮೇಲೆ ಜ್ಯೂಸು ಅಷ್ಟೇ, ಕ್ವಾಂಟಿಟಿ ನೋಡಿಲಿ ತುಂಬ ಸಖತ್ತಾಗಿದೆ. ನಾವು ನಮ್ಮ ಕಡೆ ಎಲ್ಲ ಮಾಮೂಲಿ ಲೋಟದಲ್ಲಿ ಕುಡ್ದಿರೋದು ನೋಡಿದ್ದೀರಾ? ನೋಡಿ ಇಲ್ಲಿ ಜಗ್ ಕೊಟ್ಟಂಗೆ ಕೊಟ್ಟಿದ್ದಾರೆ, ಸೂಪರಾಗಿದೆ. Okay, thank you sir. ನೋಡಿ ಸ್ನೇಹಿತರೆ, ಚಿಕ್ಕಮಂಗ್ಳೂರಿಗೆ ಬಂದವರು ಇಲ್ಲಿ ಒಂದು ವಿಸಿಟ್ ಕೊಟ್ಟೋಗಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಲೋಟದಲ್ಲಿ ಜ್ಯೂಸ್ ಕೊಡೋದು ನೋಡಿದ್ದೀರಾ, ಇಲ್ಲಿ ನೋಡಿ ಜಗ್ಗಲ್ಲೇ ಕೊಟ್ಟಿದ್ದಾರೆ ಇಲ್ಲಿ, ಚಿಕ್ಕದು ಬಟ್ ತುಂಬ ಚೆನ್ನಾಗಿದೆ. ಓಕೆ, ಮುಳ್ಳಯ್ಯನಗಿರಿ ಒಂದು ನೋಡ್ಕೊಂಡ್ ಬಂದಿದ್ದೀವಿ. ಇನ್ನೊಂದು ಟೈಮ್ ಬಂದಾಗ ಇನ್ನೊಂದು ಪ್ಲೇಸ್ ತೋರಿಸೋಣಂತೆ. ಸ್ವಲ್ಪ ನಾವು ಕೆಲಸಗಳಿತ್ತು, ಹಂಗಾಗಿ ಬ್ಯುಸಿ ಇದ್ದು. ಸೊ ಈ ಮುಳ್ಳಯ್ಯನಗಿರಿ ಚಾಪ್ಟರ್ನ ಇವತ್ತಿಗೆ ಕ್ಲೋಸ್ ಮಾಡೋಣ ಸದ್ಯಕ್ಕೆ.
ಇನ್ನೊಂದು ದಿನ ಬಂದಾಗ ಇನ್ನೂ ಸ್ವಲ್ಪ ಚಿಕ್ಕಮಗಳೂರನ್ನ ಎಕ್ಸ್ಪ್ಲೋರ್ ಮಾಡೋಣಂತೆ. ಸದ್ಯಕ್ಕೆ ಇಷ್ಟೇ ಈ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಹೊಸ ಪ್ಲೇಸ್ ಜೊತೆಗೆ ಹೊಸ ಕಂಟೆಂಟಲ್ಲಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Take care, love you, bye.